ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಸೌತೆಕಾಯಿ ಹಾಕಿ ತುಂಬ ಈಸಿಯಾಗಿ ಒಗ್ಗರಣೆ ಅವಲಕ್ಕಿ ಮಾಡೋದನ್ನು ತೋರಿಸ್ತೀನಿ. ಸೌತೆಕಾಯಿ ತುರಿದು ಹಾಕಿ ನಾನು ಮಾಡ್ತೀನಿ. ಅದಕ್ಕೇನೇನು ಬೇಕು ಅಂದರೆ ಸೌತೆಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಇಂಗು, ಎಣ್ಣೆ, ಜೀರಿಗೆ, ಅರಶಿನ, ಕ ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, ಸರಿ, ಕೊಬ್ಬರಿ, ಅವಲಕ್ಕಿ, ಗಟ್ಟಿ ಅವಲಕ್ಕಿ. ಇವಾಗ ಈ ಸೌತೆಕಾಯಿನ ನಾನು ಈ ತುರಿ ಸಣ್ಣ ತುರಿನಲ್ಲಿ ತುರ್ಕೋತೀನಿ. ಈ ತುರಿನಲ್ಲಿ ದೊಡ್ಡದು ಬೇಡ, ಈ ಈ ಸೈಜು ಬೇಡ, ಸಣ್ಣ ತುರಿನಲ್ಲಿ ತುರ್ಕೋತೀನಿ. ಇವಾಗ ನೋಡಿ, ಒಂದು ಸೌತೆಕಾಯಿನಲ್ಲಿ ಮುಕ್ಕಾಲು ತೊಗೊಂಡಿದ್ದೀನಿ ನಾನು. ಇದು ಮುಕ್ಕಾಲು ಲೋಟ, ಮುಕ್ಕಾಲು ಪಾವು, ಒಂದು ಲೋಟ ಇದು ಅಂದರೆ ಮುಕ್ಕಾಲು ಪಾವು ಇದು. ಸರಿ, ಮುಕ್ಕಾಲು ಪಾವು ಅವಲಕ್ಕಿ ತೊಗೊಂಡಿದ್ದಕ್ಕೆ ಈ ಮೀಡಿಯಮ್ ಸೈಜು ಸೌತೆಕಾಯಿ ನಾನು ಮುಕ್ಕಾಲು ಸೌತೆಕಾಯಿ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಸೌತೆಕಾಯಿ ಇದೆ. ಸರಿ, ಕಹಿ ತೆಕ್ಕೊಂಡು ನಾನಿವಾಗ ಅದನ್ನು ತುರ್ಕೋತೀನಿ. ನೋಡಿ, ಇವಾಗ ನಾನು ತುರ್ಕೊಂಡಿದ್ದಾಗಿದೆ. ಈ ಈ ತುರಿನಲ್ಲಿ ಅದು ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ ಸೌತೆಕಾಯಿ. ನೋಡಿ, ಈ ಥರ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ನಾನು ಅವಲಕ್ಕಿನ ಒಂದು ಪಾತ್ರೆಗೆ ಹಾಕ್ಕೋತೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸರಿ ತೊಳ್ಕೊಳ್ತೀನಿ. ಚೆನ್ನಾಗಿ ಚೆನ್ನಾಗಿ ತೊಳ್ಕೊಂಡು ಇವಾಗ ಏನು ಮಾಡ್ತೀನಿ, ಅದನ್ನು ಪೂರ್ತಿ ನೀರು ಚ ಇದು ಮಾಡ್ತೀನಿ, ತೆಗೆದುಬಿಡ್ತೀನಿ. ಪೂರ್ತಿ ನೀರು ತೆಗಿತೀನಿ. ತೆಗೆದು ಇವಾಗ ನೋಡಿ, ಇದು ಈ ನೀರು ಪಕ್ಕಕ್ಕಿಟ್ಟು ಇವಾಗ ಈ ಸೌತೆಕಾಯಿ ಇದು ನೀರು ಬಿಟ್ಕೊಂಡಿರುತ್ತಲ್ಲ, ಅದ್ರ ಸಮೇತ ಹಾಕ್ತೀನಿ. ಅದ್ರ ಸಮೇತ ಹಾಕಿ ಈ ಕೊಬ್ಬರಿ ಇದೆಯಲ್ಲ, ಕೊಬ್ಬರಿನೂ ಹಾಕ್ತೀನಿ. ಅದನ್ನು ಹಾಕಿ ನಾನು ನೆನೆಯಕ್ಕೆ ಇಟ್ಬಿಡ್ತೀನಿ. ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿ ಇದನ್ನು ನೆನೆಯಕ್ಕೆ ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ ನೀಟಾಗಿ. ಇದಕ್ಕೆ ಸೌತೆಕಾಯಿ ಹಾಕಿದ್ದೀನಿ, ಕೊಬ್ಬರಿ ಹಾಕಿದ್ದೀನಿ, ಮತ್ತು ನಾನು ನೀರೇನು ಹಾಕಿಲ್ಲ. ಅಕ್ಕಿ ಇದನ್ನು ಅವಲಕ್ಕಿನ ತೊಳೆದು ನೀರು ಪೂರ್ತಿ ತೆಗೆದ್ಬಿಟ್ಟು ಸೌತೆಕಾಯಿ ಕೊಬ್ಬರಿ ಹಾಕಿದ್ದೀನಿ. ಈಗ ಇದನ್ನು ಮುಚ್ಚಿಡ್ತೀನಿ.
ಒಂದು ಹತ್ತು ನಿಮಿಷ ಬಿಡ್ತೀನಿ ನೆನೆಯೋಕ್ಕೆ. ಈಗ ಒಗ್ಗರಣೆ ಹಾಕೋದಕ್ಕೆ ಹೋಗ್ತಿದ್ದೀನಿ. ಹತ್ತು ನಿಮಿಷ ಆಯಿತು, ನೆಂದಿದೆ. ಈಗ ಸ್ಟವ್ ಆನ್ ಮಾಡಿಕೊಂಡೆ. ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ತಿದ್ದೀನಿ, ಸಾಕು. ಸರಿ ನೋಡಿ, ಎಣ್ಣೆ ಕಾದಿದೆ. ಫಸ್ಟು ಕಡಲೆಬೇಳೆ ಉದ್ದಿನಬೇಳೆ ಒಂದು ಸ್ವಲ್ಪ ಬಾಡಿಸ್ಕೊಂಡು ತೆಗೆದಿಟ್ಕೋತೀನಿ. ಕೆಲವ್ರಿಗೆ ಏನಾಗುತ್ತೆ, ಅದು ಒಂಥರ ಗರಿ ತುಂಬ ಮೆತ್ತ ಮೆತ್ತಗಿರೋದು ಇಷ್ಟ ಆಗಲ್ಲ, ಹಾಗಾಗಿ ಅದನ್ನು ಕೆಂಪಾಗಿ ಇದು ಮಾಡ್ಕೊಂಡು ತೆಗೆದಿಟ್ಕೋತೀನಿ. ಎಲ್ಲ ಇದು ತೆಕ್ಕೊಂಡೆ ಕಡಲೆಬೇಳೆ ಉದ್ದಿನಬೇಳೆ. ನಮ್ಗೆ ಸ್ವಲ್ಪ ಅದು ಚೆನ್ನಾಗಿ ಆದರೆ ಕೆಂಪಾಗಿ ಹದವಾಗಿ ಆಗಿದ್ದರೆ ಚೆನ್ನಾಗಿರುತ್ತೆ. ಇವಾಗ ಇದು ಸಾಸಿವೆ ಇಂಗು ಹಾಕ್ತಾಯಿದ್ದೀನಿ. ಸರಿ, ಚಿಟಪಟ ಅಂತಿದೆ. ಇವಾಗ ಮೆಣಸಿನ್ಕಾಯಿ ಶುಂಠಿ ಹಾಕ್ತಿದ್ದೀನಿ. ಈಗ ಅದು ಚೆನ್ನಾಗಿ ಆಗಲಿ ಅದು. ಈಗ ಮೆಣಸಿನ್ಕಾಯಿ ಆಗಿದೆ, ಇಂಗು, ಜೀರಿಗೆ, ಅರಿಶಿನ ಮತ್ತು ಕರಿಬೇವು ಇಷ್ಟು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಆಗಲಿ. ಆದಮೇಲೆ ಈಗ ಒಂಚೂರು ಉಪ್ಪು ಹಾಕ್ತೀನಿ. ಆ ಮೆಣಸಿನ್ಕಾಯಿ ಏನಿರ್ ಇದೆಯಲ್ಲ ಅದಕ್ಕಾಗೋಷ್ಟೇ ಉಪ್ಪು ಹಾಕ್ತೀನಿ. ಹಾಕಿ ಇದು ಮಾಡಿ ಚೆನ್ನಾಗಿ ಬಾಡಿಸಿ ನೋಡಿ. ಈ ನಾನು ಸೌತೆಕಾಯಿ ಮತ್ತು ಕೊಬ್ಬರಿ ಅವಲಕ್ಕಿ ಜೊತೆ ಮಿಕ್ಸ್ ಮಾಡಿದ್ನಲ್ಲ ನೋಡಿ, ಹೀಗೆ ಚೆನ್ನಾಗಿ ನೆಂದಿದೆ. ಒಂದು ಹತ್ತು ನಿಮಿಷ ನೆಂದರೆ ಸಾಕು. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಆಗಿದೆ, ಹಾಕ್ತಾಯಿದ್ದೀನಿ. ಹಾಕಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ತುಂಬ ಚೆನ್ನಾಗಿರತ್ತೆ. ದಿಢೀರ್ ಒಂದು ಸರ್ತಿ ನಿಮಗೆ ಎಲ್ಲ ತುರಿದು ನೆನೆಸಿಟ್ಬಿಟ್ರೆ ಸೌತೆಕಾಯಿದು ಅವಲಕ್ಕಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕಡಲೆಬೇಳೆ ಉದ್ದಿನಬೇಳೆ ನಾನು ಮಾ ಇದು ಮಾಡಿದ್ನಲ್ಲ, ಇಲ್ಲ ನೀವು ಸಾಸಿವೆ ಆದಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಮ್ಮ ಮನೆಯಲ್ಲಿ ನಾನು ಹೀಗೆ ಸೌತೆಕಾಯ್ದು ಮಾಡ್ದಾಗ ಹಿಂಗೆ ಮಾಡ್ತೀನಿ. ಮಾಡಿ ಈಗ ಅದನ್ನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಮುಚ್ಚಿಡ್ತೀನಿ.
ನೀಟಾಗಿ ಹೀಗೆ ಮುಚ್ಚಿಡ್ತೀನಿ, ಒಂದು ಅರ್ಧ ನಿಮಿಷ ಮುಚ್ಚಿಡ್ತೀನಿ, ಅದು ಒಳಗಡೆನೆ ಚೆನ್ನಾಗಿ ಆಗುತ್ತೆ. ನೋಡಿ, ಇವಾಗ ನೋಡ್ತಾ ಇದ್ದೀನಿ. ನೋಡಿ, ಆ ಶಬ್ದ ಕೇಳಿಸ್ತಿರಬೇಕು, ಒಂಥರ ಗುಬು ಗುಬು ಅಂತ ಚೆನ್ನಾಗಿ ಇದಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ನಿಮಗೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ನಿಂಬೆಹಣ್ಣು ಒಂದು ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತೀನಿ. ಆಫ್ ಮಾಡಿ ನಿಂಬೆಹಣ್ಣು ಹಿಂಡ್ತೀನಿ. ಇವಾಗ ಒಗ್ಗರಣೆ ಅವಲಕ್ಕಿ, ಸೌತೆಕಾಯ್ದು ಒಗ್ಗರಣೆ ಅವಲಕ್ಕಿ ರೆಡಿ ಆಯಿತು. ನೋಡಿ, ಒಗ್ಗರಣೆ ಅವಲಕ್ಕಿ, ಸೌತೆಕಾಯ್ದು ಒಗ್ಗರಣೆ ಅವಲಕ್ಕಿ ರೆಡಿ ಆಯಿತು. ನಿಮ್ಮನೆಯಲ್ಲೂ ಮಾಡಿಕೊಂಡು, ನಮ್ಮ ಮನೆಯಲ್ಲಿ ನಾನು ಹಿಂಗೆ ಈ ಥರ ಮಾಡ್ತೀನಿ, ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಸರಿ, ಮಾಡ್ಕೊಂಡು ನಿಮ್ಮ ನಿಮ್ಮನೆಯಲ್ಲೂ ಮಾಡಿಕೊಂಡು ತಿಂದು ನನಗೆ ತಿಳಿಸಿ, ನಿಮ್ಮ ಮನೇಲಿ ಹೇಗೆ ಬಂತು ಅಂತ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.